ರಾಜ್ಯದಲ್ಲಿ ದುಡ್ಡಿನ ಸಮಸ್ಯೆ ಇಲ್ಲ, ಆದರೆ ಅದನ್ನು ಸರಿಯಾಗಿ ವಿನಿಯೋಗ ಮಾಡುವಂತಹ ಸರ್ಕಾರ ಆಡಳಿತದಲ್ಲಿ ಇಲ್ಲ. ಆದ್ದರಿಂದ ಮತ ಬಾಂಧವರು ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಮುಂದೆ ಮತ ಚಲಾಯಿಸಿ ಎಂದು ಕೇಂದ್ರ ಸಚಿವ ಎಚ್.ಡಿ ಕುಮಾರಸ್ವಾಮಿ ಸಾರ್ವಜನಿಕರಿಗೆ ತಿಳಿಸಿದರು. ಮಳವಳ್ಳಿ ತಾಲೂಕಿನ ಹಲಗೂರು ಗ್ರಾಮದಲ್ಲಿ ಬೃಹತ್ ಆರೋಗ್ಯ ಮೇಳ ಹಾಗೂ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿದರೂ ಸಾರ್ವಜನಿಕರು ಹೋರಾಟ ಮಾಡದೆ ಕುಳಿತಿರುವುದು ಸರಿಯಲ್ಲ. ಇನ್ನು ರೈತರಿಗೆ ಹಾಗೂ ವಂಚನೆ ಮಾಡಿದ ವ್ಯಕ್ತಿಗಳಿಗೆ ಬೆಂಬಲ ನೀಡುವ ಸರ್ಕಾರಗಳಿಗೆ ತಕ್ಕ ಪಾಠ ಕಲಿಸಬೇಕಾಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ 5 ವರ್ಷ ಸಂಪೂರ್ಣವಾಗಿ ಆಡಳಿತ ನಡೆಸಲು ಕೊಟ್ಟಿದ್ದರೆ ರಾಜ್ಯವನ್ನ ರಾಮರಾಜ್ಯ ಮಾಡುತ್ತಿದೆ ಎಂದು ಕಿಡಿಕಾರಿದರು.
ಮಾಡಬೇಕು ಅಂದ್ರೆ ಆ ಮಟ್ಟದಲ್ಲಿ ಇಟ್ಟಿದ್ದೇವೆ ನಿಮ್ಮನ್ನ. ಅದರಿಂದ ಇವತ್ತು ದೇಶದಲ್ಲಿ ದುಡ್ಡಿನ ಸಮಸ್ಯೆ ಇಲ್ಲ, ದುಡ್ಡಿದೆ. ಆ ದುಡ್ಡನ್ನ ಸರಿಯಾಗಿ ವಿನಿಯೋಗ ಮಾಡಬೇಕು. ಆ ವಿನಿಯೋಗ ಮಾಡ್ತಕ್ಕಂಥ ಸರ್ಕಾರಗಳನ್ನು ತರಬೇಕು, ನೀವು ಶಾಸಕರನ್ನ ಆಯ್ಕೆ ಮಾಡ್ಕೋಬೇಕು, ಅದು ಮುಖ್ಯ ಇದೆ. ನಿಮ್ಮ ಕೈ ಜೋಡಿಸಿ ಮನವಿ ಮಾಡ್ತೇನೆ, ದಯವಿಟ್ಟು ಇದನ್ನು ಸರಿಪಡಿಸೋದು ನೀವೇ ಸರಿಪಡಿಸಬೇಕು. ಹಿಂದೆ ಒಂದು ಕಾಲದಲ್ಲಿ ಏನಾದ್ರೂ ಒಂದು ಬೆಲೆ ಏರಿಕೆ ಜಾಸ್ತಿ ಮಾಡ್ತಾರೆ ಅಂದ್ರೆ ಜನವೇ ಎದ್ದು ನಿಂತ್ಬಿಟ್ಟು ಹೋರಾಟ ಮಾಡೋರಿ. ಈಗ ನೀವು ಎಷ್ಟು ಬೇಕಾದರೂ ರೇಟ್ ಜಾಸ್ತಿ ಮಾಡ್ಕೊಳ್ಳಿ. ಇವತ್ತಲ್ಲೇ ರೇಟ್ ಜಾಸ್ತಿ ಮಾಡೋರಲ್ಲ, ಮೊನ್ನೆನೇ ಹೇಳಿದ್ರು ಘೋಷಣೆ, ಎಲ್ಲಾದ್ರೂ ಹೊರಗಡೆ ಜನ ಬೀದಿಗೆ ಬಂದ್ರ ಇವಾಗ ಜಾಸ್ತಿ ಮಾಡೋರು ಬಿಡಿ ನೋಡೋಣ ಏನಾಯ್ತದೆ, ಇನ್ನೇನ್ ಮಾಡೋಕ್ಕಾಯ್ತದೆ ಅಂತಾರೆ. ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ರು ಅದಕ್ಕೆ ಅಡ್ಜಸ್ಟ್ ಆಯ್ತು. ನಾವು ಪೆಟ್ರೋಲ್ ಹಾಕೋಣ, ಆ ಪೆಟ್ರೋಲ್ಗೂ ಗೌರ್ಮೆಂಟ್ ಪೆಟ್ರೋಲ್ಗೂ ಅದಕ್ಕೂ ದುಡ್ಡು ಕೊಟ್ಟು ಜಾಸ್ತಿ ಆದ್ರೆ ಅದಕ್ಕೂ ಸುಮ್ಮನೆ ಆಯ್ತೀರಿ. ಕಂದಾಯದ್ದೇನಾದ್ರು ಜಾಸ್ತಿ ಮಾಡಿದ್ರೆ ಅದಕ್ಕೂ ಅಡ್ಜಸ್ಟ್ ಆಯ್ತೀರಿ. ಮತ್ತೆ ಈ ಸರ್ಕಾರಗಳಿಗೆ ಎಲ್ಲಿ ಭಯ ಬೀಳ್ತಾರೆ ನಿಮ್ ಕಂಡ್ರೆ? ದಯವಿಟ್ಟು ಯೋಚನೆ ಮಾಡಿ. ಸಂಕ್ರಾಂತಿ ಹಬ್ಬ ಸದ್ಯದಲ್ಲೇ.